Hallelujah, praise the Lord, amen. In Philippians chapter 2, verse number 9, the Bible says, Therefore, God has exalted him to the highest place and gave him the name which is above every name. And the Bible continues to speak at the name of Jesus, every knee has to bow. Uh, every tongue has to confess uh, that he is uh, Lord. Such an awesome uh, scripture that shows the uniqueness of uh, Jesus Christ. Such an awesome uh, scripture that shows uh, you know how supreme is our Lord Jesus Christ. Uh, ಆದ ಕಾರಣ ದೇವರು ಆತನನ್ನು ಉನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತಲೂ ಉನ್ನತವಾದಂಥ ಹೆಸರನ್ನು ಆತನಿಗೆ ಕೊಟ್ಟಿದ್ದಾನೆ ಆತನ ಎದುರಿಗೆ ಪ್ರತಿ ಮೊಣಕಾಲುಗಳು ಬಾಕಬೇಕು ಪ್ರತಿ ನಾಲಿಗೆ ಆತನನ್ನು ಒಪ್ಪಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಹೇಳ ಆತನನ್ನೇ ಕರ್ತನು ಎಂಬುದಾಗಿ ಅರಿಕೆ ಮಾಡಬೇಕು ಅಲ್ಲಿ ಇದು ಏಸುವಿನ ಶ್ರೇಷ್ಠತೆಯನ್ನು ತೋರಿಸುವಂಥ ಒಂದು ವಾಕ್ಯ ಆತನ ಒಂದು ವಿಶಿಷ್ಟತೆಯನ್ನು ತೋರಿಸುವಂಥ ವಾಕ್ಯ ಏನು ವಾಟ್ ಮೇಡ್ ಏನು ಜೀಸಸ್ ಟು ಕಮ್ ಟು ದಿಸ್ ಹೈಯೆಸ್ಟ್ ಪ್ಲೇಸ್ ಟು ಹ್ಯಾವ್ ದ ನೇಮ್ ವಿಚ್ ಈಸ್ ಅಬೌ ಎವ್ರಿ ನೇಮ್ ಹಾಗೆ ನೋಡಿಯಾ ಏಸು ಈ ಉನ್ನತವಾದಂಥ ಸ್ಥಳಕ್ಕೆ ಎಚ್ಚರಿಸಲ್ಪಟ್ಟು ಪಟ್ಟು ಎಲ್ಲ ನಾಮಗಳಲ್ಲಿಯೂ ಕೂಡ ಶ್ರೇಷ್ಠ ನಾಮವನ್ನು ಹೊಂದುವ ಹಾಗೆ ಮಾಡಿದಂಥ ಸಂಗತಿ ಏನು ಐ ವಾಂಟ್ ಯುನೀಕ್ ಬರ್ತ್ ನನ್ ಇನ್ ದ ವರ್ಲ್ಡ್ ಹ್ಯಾಂಡ್ ಸೇಮ್ ಕೈಂಡ್ ಆಫ್ ಬರ್ತ್ ಜಸ್ಟ್ ಲೈಕ್ ಜೀಸಸ್ ಹ್ಯಾಂಡ್ ಬೇರೆ ಯಾರು ಕೂಡ ಈ ಲೋಕದಲ್ಲಿ ಯೇಸುವಿನ ಹಾಗೆ ಅವರು ಜನಿಸಿ ಬರದಿಂದ ಬಿಸಿ ಹೋಲ್ ಸ್ಪಿರಿಟ್ ಕೇಮ್ ಅಫಾನ್ ಮೇರಿ ಆ್ಯಂಡ್ ಹಿ ವಾಸ್ ಔಟ್ ಆಫ್ ದ ಫಾಲ್ ಆಫ್ ಅ ಮ್ಯಾನ್ ಹಿ ಡಿಡ್ ನಾಟ್ ಅ ಹ್ಯಾಡ್ ದಟ್ ಸಿನ್ಫುಲ್ ನೇಚರ್ ಇನ್ ವಿಥೌಟ್ ದ್ಯಾಟ್ ಸಿನ್ಫುಲ್ ನೇಚರ್ ಜೀಸಸ್ ವಾಸ್ ಗಾಡ್ ಹಾಲೇ ಲೂ ಯೇಸುವಿನ ಒಂದು ಜನನ ಅದು ವೈಶಿಷ್ಟ್ಯವಾದಂಥ ಜನನ ಬೇರೆ ಯಾರು ಕೂಡ ಅಂಥ ಜನ ಹೊಂದಿಲ್ಲ ಪಾಪದ ಹೊರಗೆ

Hallelujah, praise the Lord. In his death, hallelujah, he was so unique. None, you know, experienced the death Jesus experienced. God made him sin. ಹೀ ಹೂ ನ್ಯೂ ನೋಸ್ ಇನ್ ದ ಬ್ಯಾಕ್ ಸೈಟ್ಸ್ ಆತನ ಮರಣದಲ್ಲಿ ಆತನು ವೈಶಿಷ್ಟ್ಯತೆಯನ್ನು ಹೊಂದಿದಂಥವನಾಗಿದ್ದಾನೆ ಪಾಪ ಜ್ಞಾನವಿಲ್ಲದಂಥವನನ್ನು ದೇವರು ಪಾಪ ಸ್ವರೂಪಿಯಾಗಿ ಮಾಡಿದ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಹಿ ಟು ಕಾರ್ ಪ್ಲೇಸ್ ಹಿ ಡೈರ್ ಇನ್ ಆರ್ ಪ್ಲೇಸ್ ದಟ್ ಈಸ್ ದ ಯುನೀಕ್ನೆಸ್ ಆಫ್ ಜೀಸಸ್ ಇನ್ ಹಿಸ್ ಡೆತ್ ಆತ ನಮ್ಮ ಪಾಪಗಳನ್ನು ಹೊತ್ತುಕೊಂಡ ಆತ ನಮ್ಮ ಶಾಪಗಳನ್ನು ತೆಗೆದುಕೊಂಡ ಅದು And I want to tell you he was so unique in his resurrection hallelujah no one ever in the history of this world you know experienced you know life from the death hallelujah who never came out of death he conquered death

ವಿಚ್ ಈಸ್ ಅಬೌರ್ ಎವ್ರಿ ನೇಮ್ ಕಮೌಂಡಿ ಪೀಪಲ್ ಆಫ್ ಗ್ರಾ ಲೆಟ್ ಇಸ್ಟ್ ಪ್ರೇಸ್ ಲೆಟ್ ಇಸ್ಟ್ ವರ್ಷಿಪ್ ಲೆಟ್ ಅಸ್ ಗಿವ್ ಹಿಮ್ ಆಲ್ ದ ಗ್ಲೋರಿ ಹೀ ಈಸ್ ಇನ್ಕಂಪ್ರೆಬಲ್ ಹಾಲೇಲು ಆತನನ್ನು ನಾವು ಸ್ತುತಿಸೋಣ ಆರಾಧಿಸೋಣ ಆತನ ಹಾಗೆ ಬೇರೆ ಯಾರೂ ಕೂಡ ಇಲ್ಲ ಆತನ ಹೋಲಿಕೆಗೆ ಯಾರು ಇಲ್ಲ ಸರಿಸಾಟಿ ಇಲ್ಲದಂತ ದೇವರು ಹಾಲೇ ಲೂ ಯನ್ ಗಾಡ್ ನ್ಯಸ್ ದಿಸ್ ವರ್ಡ್ Amen. They will walk you Amen.